Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಅವರೇ, ನನ್ನ ಜೊತೆ ವೇದಿಕೆಯನ್ನ ಹಂಚ್ಕೊಂಡಿರ್ತಕ್ಕಂಥ ನಮ್ಮ ರಘುಪತಿ ರೆಡ್ಡಿ ಅವರೇ, ನಮ್ಮ ನಾಗಭೂಷಣ್ ಅವರೇ ಹಾಗೂ ನಮ್ಮ ಡೆಕ್ಕನ್ ಉದ್ಯಮಿಗಳಾಗಿರ್ತಕ್ಕಂಥ ಶಶಿಕಾಂತ್ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಹಾಗೂ ನನ್ನ ಜೊತೆ ಇವತ್ತು KOLAR ಜಿಲ್ಲಾ JDS ಮಹಾರಾ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಗಾಯತ್ರಿ ಅವರು ಕೂಡ ನನ್ನ ಜೊತೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಕೌನ್ಸಿಲರ್ಸ್, ನಗರಸಭಾ ಸದಸ್ಯರುಗಳು ಹೆಸರೆಸರಿಗೂ ಇದು ಮಾಡ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಶ್ರೀ ಓಂ ಸಾಯಿ ಶಿರಡಿ ಸಾಯಿಬಾಬಾ ಸೇವಾ ಮಂಡಳಿಯ ಎಲ್ಲ ನನ್ನ ಪ್ರತಿನಿಧಿಗಳಿಗೂ ವಿಶೇಷವಾಗಿ ಈ ಕಾರ್ಯಕ್ರಮನ ಮಾಡ್ಬೇಕಂತ ಸುಮಾರು ಎರಡು ಮೂರು ತಿಂಗಳಿಂದ ಈ ಕಾರ್ಯಕ್ರಮ ಡೇಟ್ ಫಿಕ್ಸ್ ಮಾಡಿ, ನಮ್ಮ ಎಂ ಪಿ ಎಲೆಕ್ಷನ್ ಇದರಿಂದ, ಸಂಸದರ ಎಲೆಕ್ಷನ್ ಇಂದ ಡೇಟ್ ಕ್ಯಾನ್ಸಲ್ ಆಯಿತು. ಈ ಕಾರ್ಯಕ್ರಮ ಬಗ್ಗೆ ಎಷ್ಟು ಕನಸನ್ನು ಕಂಡಿದ್ರು ಅಂತಂದ್ರೆ, ಬಹುಶಃ ನಮ್ಮ ಸತೀಶ್ ಅವರು ನನ್ನ ಸ್ನೇಹಿತರು, ನನ್ನ ಸೋದರರು, ಅವರು ಜಾಸ್ತಿ ಹೊಗಳಂಗಿಲ್ಲ. ಹೊಗಳಿಕೆ ಮತ್ತು ಅವರಿಗೆ ಸ್ಟೇಜ್ ಇಷ್ಟ ಆಗಲ್ಲ. ಕೆಲವೊಬ್ಬರಿಗೆ ಸ್ಟೇಜ್ ಹೊಗಳಿಕೆ ಅಂದ್ರೆ ಬಹಳ ಇಷ್ಟ. ಆದ್ರೆ ಸತೀಶ್ ಅವರಿಗೆ ಸ್ಟೇಜ್ ಮತ್ತು ನಮ್ಮ ಸತೀಶ್ ಅವ್ರಿಗೆ ಸ್ಟೇಜ್ ಮತ್ತು ಆರು ಬೆಲೆ ಇರಲ್ಲ, ಅವರೆಲ್ಲೋ ಒಂದ್ ಕಡೆ ಇರ್ತಾರೆ. ಸುಮಾರು ವೇದಿಕೆಯಲ್ಲಿ ಕರ್ತೀನಿ, ಬಾ ಬಾ ಅಂದ್ರೆ ಕೂಡ ಹಣ ನಾನು ಬರಲ್ಲ ಅಂತ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಕೆಲವ್ರಿಗೆ ಅದು ಇಷ್ಟ. ನಾವೆಲ್ಲ ಒಂದ್ ಕಡೆ ಎಲೆಗೆ ಕೈಯಲ್ಲಿ ಮರಿಬೇಕು, ಬೆಳಿಬೇಕು ಅನ್ನೋ ಇಷ್ಟ. ಬಹುಶಃ ಅವ್ರನ್ನ ಬೇರೆಯವರು ಬೆಳೆಸ್ಬೇಕು ಅನ್ನೋ ಭಾರಿ ಇಂಟ್ರೆಸ್ಟ್ ಇದೆ. ನಾನು ಕೇಳಿದೆ, ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ಅವ್ರ ಪಾದ ಪೂಜೆ ಮಾಡಿ ಅವ್ರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಇಟ್ಕೊಂಡಿದೀವಣ್ಣ, ದಯವಿಟ್ಟು ಇದನ್ನ ನೀವು ನೆರವೇರಿಸ್ಕೊಡ್ಬೇಕು ಅಂತ ಕೇಳಿದಾಗ, ನಾನು ಬಂದು ಮುಳಬಾಗಿಲಿಗೆ ಆರು ವರ್ಷ ಆಯ್ತು. ಈ ಪೌರ ಕಾರ್ಮಿಕ ಇವರು ಇಟ್ಲೆ ಏನು ಓಟ್లున్నాయి, ఏం congress ಏನು ಓట్లు వస్తాయని ಕೇಳಿದವ್ರು ಬಿಟ್ರೆ, ಅವ್ರಿಗೆ ಸನ್ಮಾನ ಮಾಡಬೇಕು, ಗುರುಸ್ಬೇಕಂದ್ರೆ ಫಸ್ಟ್ ಏಕೈಕ ಒಂದು ಮಂಡಳಿ ಇದ್ರೆ ಅದು ಶಿರಡಿ ಸಾಯಿಬಾಬಾ ಸಾಯಿಬಾಬಾ ಮಂಡಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ತನಕ ಕೊರೋನಾ ಟೈಮಲ್ಲಿ ನಿಮ್ಗೆ ಮಾಸ್ಕ್ ಕೊಟ್ಟು, ಪರಕೆ ಕೊಟ್ಟು, ಪೋಸ್ ಹಾಕೊಂಡು ಪೇಪರ್ ಹಾಸ್ಕೊಟ್ಟಿದ್ದಾರೆ. ಅದು ನಿಮ್ಗೆ ಅದಕ್ಕೆ ಮಾಸ್ಕ್ ಕೊಟ್ಟು ಈ ಪರಕೆ ಕೊಟ್ಟು ಏನಕ್ಕೆ ಗೊತ್ತಾ, ಕೊಡ್ಬೇಕಂತ ಕೊಟ್ಟಿಲ್ಲ, ಪೇಪರ್ ಬರ್ಬೇಕಂತ ಹಾಕ್ಸ್ಕೊಂಡಿದ್ದಾರೆ.
ಪೇಪರ್ ಕಾರ್ಡ್ಸ್ ಕಡೆಗೆ ಹಾಕ್ಸ್ಕೊಂಡಿದ್ದು. ನಿಜವಾಗ್ಲೂ ನಿಮ್ಮ ಬಗ್ಗೆ ಕಾಳಜಿ ಇರ್ತಕ್ಕಂಥ ಯಾರಾದ್ರೂ ವ್ಯಕ್ತಿಗಳಿದ್ರೆ ಖಂಡಿತವಾಗ್ಲೂ ಇಂಥ ಮಂಡಳಿ ನಿಮ್ಮನ್ನು ಗುರುತಿಸ್ತಾ ಇದ್ದಾರೆ. ಬಹುಶಃ ಎಷ್ಟೋ ಸಾರಿ ನಾನು ನಿಮ್ಮ ಪೌರ ಕಾರ್ಮಿಕ ಬಗ್ಗೆ ನಾನು ಕೇಳಿದ್ದೀನಿ, ನಮ್ಮ ಶ್ರೀಧರ್ ಅವ್ರ ಬಗ್ಗೆ ಕೇಳಿದ್ದೀನಿ. ಎಷ್ಟು ಜನ ಪರ್ಮನೆಂಟ್ ಆಗಿದ್ದಾರೆ, ಎಷ್ಟು ಜನ ಕಾಯಂ ಆಗಿದ್ದಾರೆ, ಎಷ್ಟು ಜನ ಇನ್ನು ಕಾಯಂ ಆಗ್ಬೇಕು, ನನಗೆ ಸ್ವಲ್ಪ ಲೀಸ್ಟ್ ಕೊಡಿ, ಅವ್ರಿಗೆ ಏನಾದ್ರೂ ಮಾಡ್ಬೇಕು ಅನ್ನೋದು ನಾನು ಕೇಳಿದ್ದೀನಿ. ಖಂಡಿತವಾಗ್ಲೂ ಅದು ಏನಾಗುತ್ತೆ ಸರ್ ಅಂತಂದ್ರೆ, ಯಾರೋ ತೆವಲ್ಗೋಸ್ಕರ, ಯಾರೋ ಕೌನ್ಸಿಲರ್ ತೆವಲ್ಗೋಸ್ಕರ ಯಾರೋ ಯೂಸ್ ಮಾಡೋದು. ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತೇನು ಪುಕ್ಸಟ್ಟೆಗೆ ನಿಮ್ಮನ್ನೇ ಪರ್ಮನೆಂಟ್ ಮಾಡ್ತಾ ಇಲ್ಲ, ಅದು ದುಡ್ಡು ಕೊಟ್ರೆ ಮಾತ್ರ ಮಾಡ್ತಾರೆ. ಯಾರಾದ್ರೂ ಪರ್ಮನೆಂಟ್ ಆಗ್ಬೇಕಾದ್ರೆ ದುಡ್ಡು ಕೊಟ್ರೆ ಮಾತ್ರ ಮಾಡೋದಷ್ಟೇ. ಅದು ನನ್ನ ಮಾಹಿತಿ ಇದೆ. ಯಾರ್ಯಾರು ಎಲ್ಲ ದುಡ್ಡು ಕೊಟ್ಟು ಏನಾಗೋರು ಅಂತ ಕೂಡ ಗೊತ್ತಿದೆ. ಕೊಟ್ಟಿದ್ದಕ್ಕ ಕೊಡದೇ ಇದ್ದಕ್ಕ ದುಡ್ಡು ಚಪ್ಪಾಳೆ ಹೊಡಿತಾರೆ. ಸೊ ಮುಂದಿನ ದಿವಸಗಳಲ್ಲಿ ಎಲ್ಲಾದ್ರೂ ಇರೋ ಕಡೆ ಕಿತ್ತಿನ್ನಿ, ಒಳ್ಳೆ ಮರದಲ್ಲಿ ಕಿತ್ತಿನ್ನಿ, మీకు మంచి పండ్లు వస్తాయి. లేనో ఇంట్లో పెరుగుతుంటే నీకేం వస్తుంది? ನಾವೆಲ್ಲ ಕಳ್ಕೊಂಡಿದ್ರು. ಇವತ್ತು ನಮ್ಮ ಮುಳಬಾಗಲ್ ತಾಲೂಕು ಸ್ವಚ್ಛವಾಗಿರ್ಬೇಕು ಅಂತಂದ್ರೆ ನೀವೇ ಕಾರಣ. ಒಂದು ದಿವಸ ಹದಿನೈದು ದಿವಸ ಕೈ ಕೊಡಿ, ನೀವೆಲ್ಲ ಸೇರಿ ಹದಿನೈದು ದಿವಸ ಕೈ ಕೊಡಿ, ಅವಾಗ ಗೊತ್ತಾಗುತ್ತೆ ನಗರಸಭಾ ಸದಸ್ಯರಿಗೆ ಏನಂತ, ಹೌದಾನೆ? ಸೊ ನಾನೊಂದು ಹೇಳ್ತೀನಿ, ನಿಮ್ಮ ಹಕ್ಕುಗಳ ಪಡಿಬೇಕು ಅಂದ್ರೆ ಫಸ್ಟ್ ನಿಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ನಿಮ್ಮಲ್ಲಿ ಎರಡು ಗುಂಪಾದ್ರೆ ಮೂರು ಗುಂಪಾದ್ರೆ ನಿಮ್ಮ ಹಕ್ಕನ್ನು ಪಡೆಯಕ್ಕೆ ಆಗಲ್ಲ, ಹೌದಾನೆ? ಆಗಲ್ಲ. ಈಗ ಯಾರೋ ಒಂದು ಮೊನ್ನೆ ಟ್ರಾನ್ಸ್ಫರ್ ಒಂದು ಕೇಸ್ ಬಂದು ನನಗೆ, ನನಗೆ ಗೊತ್ತು ನೆಕ್ಸ್ಟ್ ಲೆಟರ್ ಕೊಡ್ತೀರ ಅಂತ ಕೂಡ ಗೊತ್ತು ನನಗೆ. ಅದು ಆಯಮ್ಮೆ ಕಾವಲ್ ಮಾಕೆ ಆಯಮ್ಮೆ ಕಾವಲ್ ಅಂತ ಲೆಟರ್ ಕೊಡಕ್ ಬರ್ತೀರ ಅಂತ ಕೂಡ ನಂಗೆ ಗೊತ್ತು. ಇಲ್ಲಿ ತನಕ ಆ ಅಮ್ಮ ಬಂದು ನಮ್ಮನ್ನು ಕೇಳಿಲ್ಲ. ಗೊತ್ತು ನಾನು ಏನೇನ್ ಮಾಡಿದ್ದೀನಿ, ಆ ಅಮ್ಮ ಏನೇನ್ ಮಾಡಂತ ಅಮ್ಮನ್ ಗೊತ್ತು. ಆ ಅಮ್ಮ ಬಂದು ಕೇಳಿಲ್ಲ. ಬೇರೆಯವ್ರು ಹೇಗಾಕದ್ ಅಡಗಂಡ ಮೀರು ಅಡಗಂಡ ಮೀರು ಅಡಗಂಡ ಅಡಗಂಡ ಮೀರು ಅಡಗಂಡ. ನೀವೆಲ್ಲ ಶಾಸಕರಿಗೆ ಹೆಂಗ್ ಗೊತ್ತು ಅಂತ ಗೊತ್ತು, ಎಲ್ಲ ಗೊತ್ತು. ಮುನ್ಸಿಪಾಲ್ಟಿಯಲ್ಲಿ ಎಲ್ಲೆಲ್ಲಿ ಗೊತ್ತು, ಮುನ್ಸಿಪಾಲ್ಟಿ ಏನ ನಡೀತಾ ಗೊತ್ತು, ಮುನ್ಸಿಪಾಲ್ಟಿ ಯಾವತ್ತು ಯಾವತ್ತು ದಿವಸ ಯಾವತ್ತು ಡೀಸೆಲ್ ಬಿಲ್ ಏನಾಗುತ್ತೆ ಅಂತ ಗೊತ್ತು, ಹೆಲ್ತ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ ಅಂತ ಗೊತ್ತು, ಖಾತೆಗೆ ಯಾವ ಏರಿಯಾ ಖಾತೆಗೆ ಎಷ್ಟು ದುಡ್ಡು ಬರ್ತದೆ ಅಂತ ಗೊತ್ತು. ಎಲ್ಲ ಒಂದ್ ದಿವಸ ಇದೆ ಅಮಾವಾಸ್ಯೆ. ನೀವೊಂದ್ ಕಡೆ ಸಮೃದ್ಧಿಗೆ ಏನು ಗೊತ್ತಿಲ್ಲ, ಎಲ್ಲವನ್ನು ಗೊತ್ತು. ಮುಂದ್ರಂದು ಮುಸ್ಲಮ್ಮ పండుగ, ముందరుంది ముసలమ్మ పండుగ. నేను కొంచెం నేను నన్ను పాస్ ಆಗಿ ಓಡಾಗಲ್ಲ, ಸ್ಲೋ ಅಂಡ್ ಸ್ಟಡಿ. ಯಾವ್ದನ್ನ ಆಫೀಸ್ ಬರ್ಬೇಕಾದ್ರೆ ಸ್ಟಡಿ ಮಾಡೇ ಬರೋದು ನಾನು, ಸ್ಟಡಿ ಮಾಡಿ ನಾಮಕರಣ ಬರೋಲ್ಲ. ಸೊ ಮುಂದಿನ ದಿವಸಗಳಲ್ಲಿ ನಾನು ನಿಮ್ ಜೊತೆ ಇರ್ತೀನಿ. ನಿಮ್ದೇನೇ ಸಮಸ್ಯೆಗಳಿದ್ರು ಕೂಡ ದಯವಿಟ್ಟು ಖಂಡಿತವಾಗ್ಲೂ ನನಗೊಂದು ಮನವಿ ಕೊಡಿ. ಸೊ ಪೌರ ಕಾರ್ಮಿಕರಿಗೆ ಸೈಟನ್ನು ಹಂಚೋದ್ರಿಂದ ಹಿಡಿದು, ಹೌದಲ್ಲ ಸರ್? ಸೈಟ್ ಹಂಚ್ಬೇಕು. ಇನ್ನು ಸೈಟ್ ಸಾಕಷ್ಟು ಇದೆ. ಎಷ್ಟು ಜನಕ್ಕಿದೆ?
ತರ್ಟಿ ಸಿಕ್ಸ್ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಒಂದು ಹತ್ತು ಜನಕ್ಕೆ, ಟ್ವೆಂಟಿ ಸಿಕ್ಸ್ ಮೆಂಬರ್ಸ್ಗೆ ನಾವು ಪರ್ಮನೆಂಟ್ ಸೈಟ್
ಸೈಟ್ ಕೊಡ್ಬೇಕು
ಗೃಹಭಾಗ್ಯ.
ಗೃಹ ಭಾಗ್ಯಸ್ವಾಮಿಯಲ್ಲಿ. ಇನ್ನು ಸೈಟ್ ಹಂಚ್ಕೋ ಮಾಡೋ ವಿಚಾರದಲ್ಲಿ ಕೂಡ ನಾನು ಮಾತಾಡಿದ್ದು, ಖಂಡಿತವಾಗ್ಲೂ ಮೂವತ್ತಾರು ಜನಕ್ಕೆ ಸೈಟ್ ಹಂಚ್ಕೋ ಕಾರ್ಯಕ್ರಮ ಕೂಡ ಅದು ನಾನು ಲಿಸ್ಟ್ ಕೇಳಿದ್ದೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ಈ ಮೂವತ್ತಾರು ಜನಕ್ಕೆ ನನ್ನ ಕಡೆಯಿಂದ ನನ್ನ ಕಡೆಯಿಂದ ನಾನು ನೆಕ್ಸ್ಟ್ ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ವಿತ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀನಿ. ಈ ಪೌರ ಕಾರ್ಮಿಕರು ಯಾರು ಪರ್ಮನೆಂಟ್ ಆಗಿ ಕೆಲಸ ಮಾಡ್ತಾರೆ, ಕಾಯಂ ಕೆಲಸ ಮಾಡ್ತಾರೆ, ಅವರು ಕೂಡ ಒಂದು ಇನ್ಶೂರೆನ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಏನಾದ್ರೂ ಆ ಫ್ಯಾಮಿಲಿಗೆ ಹೆಚ್ಚು ಕಡಿಮೆ ಆದ್ರೆ, ಅವ್ರಿಗೆ ಹೆಚ್ಚು ಕಡಿಮೆ ಆದ್ರೆ ಅವ್ರ ಫ್ಯಾಮಿಲಿಗೆ ಆಧಾರ ಆಗ್ಬೇಕನ್ನೋ ಕಾರಣಕ್ಕೋಸ್ಕರ ಹತ್ತು ಲಕ್ಷ ಇನ್ಶೂರೆನ್ಸ್ ಕೊಡ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನನ್ನ ಒಂದು ಇದರಿಂದ, ನನ್ನ ನಿಧಿಯಿಂದ, ನನ್ನ ಕೈಯಿಂದ ಖಂಡಿತವಾಗ್ಲೂ ಅವ್ರು ಇನ್ಶೂರೆನ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಿಮಗೂ ಮತ್ತು ಕೆ ಬಿ ಅವರು, ಕೆ ಬಿ ಮತ್ತು ನಿಮ್ಗೆ ಇಬ್ಬರಿಗೂ ಮಾಡೋ ಕಾರ್ಯಕ್ರಮವನ್ನ ನಾನು ಅನ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ಸಂಸ್ಥೆಗೆ, ಈ ಶಿರಡಿ ಸಾಯಿಬಾಬಾ ಏನು ಈ ಮಂಡಳಿ ಇದೆ, ಖಂಡಿತವಾಗ್ಲೂ ನಾನು ನಿಮ್ಗೆ ಚಿರಋಣಿಯಾಗಿರ್ತೀನಿ ಸರ್. ಇಂಥ ಕಾರ್ಯಕ್ರಮಕ್ಕೆ ನನ್ನ ಕರೆದು, ಇದು ಅರ್ಥಗರ್ಭಿತವಾದ ಕಾರ್ಯಕ್ರಮ. ಇದು ಎಲ್ಲ ಒಂದ್ ಕಡೆ ಪಟಾಕಿ ಹಂಚೋದು, ತಮ್ಮದೇ ಹೊಡೆದ ಕಾರ್ಯಕ್ರಮ ಅಲ್ಲ, ಇದು ಅರ್ಥಗರ್ಭಿತವಾದ ಕಾರ್ಯಕ್ರಮ. ಇದು ಯಾರಿಗೆ ಸನ್ಮಾನ ಮಾಡ್ಬೇಕೋ ಅವ್ರಿಗೆ ಸನ್ಮಾನ ಮಾಡ್ಬೇಕು. ನಿಮಗೆ ಗೊತ್ತಿರ್ಲಿ, ಮರ ಬೆಳಿಬೇಕಾದ್ರೆ ಮರದ ಮೇಲೆ ನೀರ್ ಹಾಕ್ಬೇಕಾಗಿಲ್ಲ, ಬುಡಕ್ ನೀರ್ ಹಾಕ್ಬೇಕು. ಇವತ್ತು ಮುಳಬಾಗಿಲು ತಾಲೂಕು ಚೆನ್ನಾಗಿರ್ಬೇಕು ಅಂದ್ರೆ ನೀವು ಬುಡ ನಿಮ್ಮನ್ನ ಕರೆಕ್ಟ್ ಆಗಿ ನೋಡ್ಕೊಂಡ್ರೆ ಮಾತ್ರ ಮರ ಚೆನ್ನಾಗಿ ಬೆಳೀತದೆ ಅಂತ ಹೇಳ್ತಾ, ನಿಮ್ಮ ಕುಟುಂಬಗಳು, ನಾನು ಕೈ ಮುಗಿದು ಕೇಳ್ತೀನಿ, ನಿಮ್ಮ ಕುಟುಂಬಗಳು ನಿಮ್ಮ ಮಕ್ಕಳಿಗೆ ಏನಾಗ್ಬೇಕಂತ ಕೇಳಿದ್ರೆ ಪೊಲೀಸರ್ ಮಗನ್ ಪೊಲೀಸು, ಲಾಯರ್ ಮಗನ್ ಲಾಯರ್ನು, ಪೌರ್ಕಾರ ನಾನ್ ನೆನಪೋದೆ ನಾ ಕೊಡ್ಕೋಸ್ತೀನಿ ತರ ಅನ್ನಕ್ ಹೋಗ್ಬೇಡಿ. ನಿಮ್ಮ ಮಕ್ಕಳನ್ನ ಓದಿಸಿ, ನಿಮ್ಮ ಮಕ್ಕಳನ್ನ ಓದಿಸಿ. ಇವತ್ತು ಮಾಯಕೊಂಡದ ಎಂ ಎಲ್ ಎ ಮಾಯಕೊಂಡದ ಎಂ ಎಲ್ ಎ ಒಬ್ಬ ನನ್ನ ಸ್ನೇಹಿತ, ಪೌರ ಕಾರ್ಮಿಕರ ಮಗ. ಇವತ್ತು ಅವ್ರ ಅಪ್ಪ ಅಮ್ಮ ದಾವಣಗೆರೆಯಲ್ಲಿ ಪೌರ ಕಾರ್ಮಿಕ ಕೆಲಸ ಮಾಡ್ತಾವ್ರು. ಅವ್ರು ಒಂದು ದಿವಸ ಕೂಡ ನಾಚಿಕೆ ಪಟ್ಟಿಲ್ಲ, ನನ್ನ ಪೌರ ಕಾರ್ಮಿಕ ಮಗ. ಅವ್ರ ಅಪ್ಪ ಅಮ್ಮ ಇವಾಗಲೂ ಕೆಲಸ ಮಾಡ್ತಾವ್ರು. ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡಿ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ. ಸೊ ಮುಂದಿನ ದಿವಸಗಳಲ್ಲಿ ತಾಲೂಕು ಆಡಳಿತ ಮತ್ತು ತುಂಬಾ ಚೆನ್ನಾಗಾಗುತ್ತೆ. ನಿಮ್ಮೆಲ್ಲರೂ ಸಪೋರ್ಟ್ ಇರ್ಲಿ, ನಿಮ್ಮೆಲ್ಲರೂ ಒಂದು ಇದಕ್ಕೋಸ್ಕರ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಕಾರ್ಯಕ್ರಮ ಕರೆದು ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವಿಶೇಷವಾಗಿ ನಾನು ನಮ್ಮ ಸತೀಶ್ ಅಣ್ಣಂಗೆ ಮತ್ತು ಅವರ ತಂಡಕ್ಕೆ, ಇಡೀ ಸಾಯಿಬಾಬಾ ತಂಡಕ್ಕೆ ನಾನು ಕೃತಜ್ಞತೆ ಹೇಳ್ತೀನಿ ಅಂತ ಹೇಳ್ತಾ, ನಾನು ಕೂಡ ಸಾಯಿಬಾಬಾ ಡಿವೋಟಿ. ನನ್ನೇ ನಿನ್ನೆಲ್ಲ ಮೊನ್ನೆ ನಮ್ಮನಲ್ಲಿ ಸಾಯಿಬಾಬಾ ವಿಗ್ರಹ ಪ್ರತಿಷ್ಠೆ ಆಗಿದೆ. ನಾಳೆ ಗುರುಪೂರ್ಣಿಮೆ ದಿವಸ ರಶ್ ಇರುತ್ತೆ ಕಾರಣಕ್ಕಾಗಿ ನಿನ್ನೆಲ್ಲ ಮೊನ್ನೆ ಮಾಡಿದ್ವಿ. ಸುಮಾರು ಶಿರಡಿಯಿಂದ ಬಂದು ಎಲ್ಲರೂ ಮಾಡ್ಬಿಟ್ಟು ಹೋಗಿದ್ದಾರೆ. ನಾನು ಕೂಡ ವರ್ಷಕ್ಕೆ ಒಂದು ವಾರ ಶಿರಡಿದಲ್ಲಿ ನಾನು ಸೇವೆ ಮಾಡ್ತೇನೆ ಅಂತ ಹೇಳ್ತಾ, ಲಾಸ್ಟ್ ವಾರ ಕೂಡ ನಾನು ಸೇವೆ ಮಾಡ್ಕೊಂಡು ಅಲ್ಲೇ ಇದ್ದೆ. ನಿನ್ನೆ ಸಾಯಂಕಾಲ ನಾನು ಇದಕ್ಕೆ ಬಂದೆ, ಸೆಷನ್ಗೆ ಅಂತ ವಾಪಸ್ ಬಂದು ಹೇಳ್ತಾ, ನಿಮ್ಮೆಲ್ಲರ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ, ಆ ಸಾಯಿಬಾಬಾ ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ಅಂತ ಹೇಳ್ತಾ, ವಿಶೇಷವಾಗಿ ನಿಮ್ಮೆಲ್ಲರಿಗೂ thanks ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದು. ಓಂ ಸಾಯಿರಾಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.